ಕೇಂದ್ರದ AICC ಅಧ್ಯಕ್ಷರಾದಿಯಾಗಿ ರಾಹುಲ್ ಗಾಂಧಿಯವರಾದಿಯಾಗಿ ಇದನ್ನು ದಾರಿ ತಪ್ಪಿಸಿ ಇವರ ರಾಜೀನಾಮೆ ಪಡೆಯೋದರ ಬದಲು ಅವರನ್ನು ಮತ್ತೆ ಮುಂದುವರಿಸುವ ಈ ಕುತಂತ್ರ ಮಾಡಿದ್ದಾರೆ. ಅದರಿಂದ ಈ ಕಾಂಗ್ರೆಸ್ಗೆ ಇಡೀ ರಾಜ್ಯದ ಜನ ಶಾಪ ಹಾಕ್ತಾರೆ, ಕಾಂಗ್ರೆಸ್ಸನ್ನು ವಿರೋಧಿಸ್ತಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಕಾರಣಕ್ಕೂ ಜನ ಅವರನ್ನು ಕ್ಷಮಿಸೋದಿಲ್ಲ. ಜನಗಣತಿ ವಿಚಾರ ಆಯಿತು. ಪದೇ ಪದೇ ಕಾಂಗ್ರೆಸ್ ಹೇಳ್ತದೆ, ED, CBI ಇಂಥವುಗಳನ್ನು ನಮ್ಮ ಮೇಲೆ ಎತ್ತು ಕಟ್ಟಿ ಭಾರತೀಯ ಜನತಾ ಪಕ್ಷ ನಮ್ಮನ್ನು ಅಪಾದಿತರನ್ನಾಗಿ ಮಾಡ್ತದೆ ಅಂತ. ಇವತ್ತು ED raid ಆಗಿದೆ. ಯಾಕಾಯಿತು? ಇದು ಹೊಸ ಕೇಸೇನೂ ಅಲ್ಲ, ಇದು ಹಳೇದೇ ಕೇಸು. ನಾವು ಕೂಡ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳು ಇದು ಮಿಸ್ಯೂಸ್ ಆಗಿದೆ, ಇದನ್ನ ಕದ್ದು ತಿಂದಿದ್ದಾರೆ, ಕಾಂಗ್ರೆಸ್ನ ನಾಯಕರು ಇದರಲ್ಲಿದ್ದಾರೆ ಅಂತ ಹೇಳಿ.